ಅವಕಾಶಗಳಿತ್ತು ಏನು ಲೀಗಲ್ ಟೀಮ್ ನವರು ಏನು ಅಡ್ವೈಸ್ ಮಾಡ್ತಾರೆ ನೋಡೋಣ ಅದ್ರ ಮೇಲೆ ಈಗಲಿ ಎಕ್ಸಾಮಿನ್ ಮಾಡಬೇಕಾಗ್ತದೆ ನಿನ್ನೆ ಕೂಡ ಎಂಪಿಎಂಎಲ್ಎ ಕೋರ್ಟ್ ಅಲ್ಲಿ ಅವರು ಸಿ ಆರ್ ಪಿ ಸಿ ಕೋರ್ಟ್ ಮಾಡಿದ್ರು ಒಂದು ಪಿ ಸಿಕ್ಸ್ ಅದು ಈಗ ರಿಟೈನ್ ಮಾಡಿದ್ರು ಅದು ಎಜೆಕ್ಟ್ ಮಾಡೋದು ಏನು ಬಿ ಎನ್ ಎಸ್ ಎಸ್ ಈಗಾಗಲೇ ಎಫೆಕ್ಟಿವ್ ಒಟ್ಟಿದ್ದಾರೆ ಒನ್ ಸೆವೆನ್ ಟ್ವೆಂಟಿ ಅದರ ಅಡಿಯಲ್ಲಿ ಕೊಡಬೇಕಾಗಿತ್ತು ಕೂಡ ಈಗ ಚರ್ಚೆ ಆಗ್ತಾ ಇದೆ ರೀತಿ ನಮಗೆ ಅಡ್ವೈಸ್ ಮಾಡ್ತಾರೆ ಅದ್ರ ಮೇಲೆ ಚರ್ಚೆ ಮಾಡಿ ತೀರ್ಮಾನ ಸ್ಟೇಜಸ್ ಇದೆಯಲ್ಲ ಇದಾದ್ಮೇಲೆ ಡಿವಿಜನ್ ಬೆಂಚ್ ಹೋಗಬಹುದು ಆದ್ಮೇಲೆ ಮೇಲೆ ಸುಪ್ರೀಂ ಕೋರ್ಟ್ ಕೋರ್ಟ್ಗೆ ಹೋಗ್ತೀವಿ ಎಕ್ಸಾಮಿನ್ ಮಾಡಿ ಅಂತಿಮವಾಗಿ ಒಂದು ತೀರ್ಮಾನವನ್ನು ತಗೊಳ್ತೀವಿ ದಾಖಲಾದ್ರಿ ಸರ್ ಮತ್ತೆ ಹೋರಾಟಗಳು ಶುರು ಆಗ್ತದೆ ಬಿಜೆಪಿ ಗಾಂಧಿ ಪ್ರತಿಭಟನೆ ಇಟ್ಕೊಂಡಿದ್ದಾರೆ ರಾಜೀನಾಮೆ ಸ್ವಾಭಾವಿಕವಾಗಿ ಅವರು ವಿರೋಧ ಪಕ್ಷವಾಗಿ ಮಾಡೋದನ್ನ ಮಾಡಿದ್ದಾರೆ ನಾವು ಕಾನೂನಾತ್ಮಕವಾಗಿ ನಾವೇನ್ ಮಾಡಬೇಕು ಅದನ್ನ ನಾವು ಮಾಡಿ ಈಗ ಕಾನೂನು ಹೆಚ್ಚ ಅಥವಾ ಅವರ ಅಭಿಪ್ರಾಯಗಳು ಹೆಚ್ಚ ಭಾರತೀಯ ಜನತಾ ಪಾರ್ಟಿಯ ಅಭಿಪ್ರಾಯಗಳು ಹೆಚ್ಚಾಗೋದಿಲ್ಲ ಕಾನೂನು ಈ ದೇಶದಲ್ಲಿ ಕಾನೂನು ಹೆಚ್ಚಾಗ್ತದೆ ವಿನಃ ನಮ್ಮ ಅಭಿಪ್ರಾಯಗಳು ಹೆಚ್ಚಾಗುತ್ತೆ ಹಾಗೆ ಮುಖ್ಯಮಂತ್ರಿಗಳಿಗೆ ಅಧಿಕಾರದಲ್ಲಿದ್ದಾಗ ಲೋಕಾಯುಕ್ತ ಕಂಪನಿ ಎಷ್ಟು ಮಟ್ಟಿಗೆ ಪ್ರಾಮಾಣಿಕ ತನಿಖೆ ಆಗುತ್ತೆ ಅಂತ ನೋಡೋಣ ಯಾವ ರೀತಿ ನಾವು ಕೂಡ ಎಕ್ಸಾಮಿನ್ ಮಾಡಿ ಕೊಡಿ ಅಂತಾರೆ ಸರ್ ಅವರು ಅವ್ರು ಹೇಳೋದನ್ನ ಬಿಡಿ ಅಂದ್ರೆ ಕಾನೂನು ಈ ದೇಶದಲ್ಲಿ ಕಾನೂನು ನಾನು ಅದೇನೇ ಹೇಳಿದ್ದು ಕಾನೂನು ಹೆಚ್ಚ ಅಥವಾ ನಮ್ಮ ಅಭಿಪ್ರಾಯಗಳು ಹೆಚ್ಚು ಭಾರತೀಯ ಜನತಾ ಪಾರ್ಟಿಯವರು ಸ್ವಾಭಾವಿಕವಾಗಿ ಮುಖ್ಯಮಂತ್ರಿಗಳನ್ನ ಇಳಿಸಬೇಕು ಅಂತೇಳಿ ಇಲ್ಲ ಸಲ್ಲದ ಆಪಾದನೆಗಳು ಮಾಡಿ ಇದನ್ನೆಲ್ಲ ಮಾಡಿದ್ದಾರೆ ಆದರೆ ಕಾನೂನು ಇದೆಯಲ್ಲ ಕಾನೂನಿನ ಮುಂದೆ ನಾವು ಕಾನೂನಿಗೋಸ್ಕರನೇ ನಾವು ಹೋರಾಟ ಮಾಡ್ತಾರೆ ಮೂಡಾದಲ್ಲಿ ಹಗರಣನೇ ಇಲ್ಲ ಅಂತ ತಾವು ಹೇಳ್ತಾ ಇದ್ದೀವಿ ಬಟ್ ಇದನ್ನ ಕೋರ್ಟಲ್ಲಿ ಕನ್ವಿನ್ಸ್ ಮಾಡೋಕೆ ಯಾಕೆ ಸಾಧ್ಯ ಆಗೋದಿಲ್ಲ ನ್ಯಾಯಾಧೀಶರಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಯಾಕೆ ಸಾಧ್ಯ ನಾನು ಈಗ ಕೋರ್ಟ್ ನೆನ್ನೆನೂ ಹೇಳಿದೆ ನಾನು ಈ ಜಡ್ಜ್ಮೆಂಟ್ ಬಗ್ಗೆ ನಾನು ಕಮೆಂಟ್ ಮಾಡೋದಿಲ್ಲ ಇಷ್ಟೇ ಹೇಳ್ತೀನಿ ನಮಗೆ ಸಮಾಧಾನ ಇದೆ ನಮಗೆ ಅದ್ರ ಬಗ್ಗೆ ಕಾಮೆಂಟ್ ಮಾಡೋಕೆ ಹೋಗೋದಿಲ್ಲ ಅವ್ರ ಅಭಿಪ್ರಾಯ ಅವರು ಜಡ್ಜ್ಮೆಂಟ್ ಕೊಟ್ಟಿದ್ದಾರೆ ಆದರೆ ನಮಗೆ ಸಮಾಧಾನ ಇತ್ತು ನಮ್ಮ ನಮ್ಮ ಪ್ರೇಯರ್ಗಳೇನಿತ್ತು ಮತ್ತು ನಾವು ಕೊಟ್ಟಂಥ ಎವಿಡೆನ್ಸ್ಗಳು ನಾವು ಕೊಟ್ಟಂಥ ಮಾಹಿತಿಗಳು ಅದನ್ನು ಅವರು ಪರಿಗಣಿಸಿಲ್ಲ ಅನ್ನೋದೇ ನಮಗೆ ಇರ್ತಕ್ಕಂಥದ್ದು ಹಾಗಾಗಿ ನಮಗೆ ಮುಂದೆ ಇರುವಂಥ ಆಪ್ಷನ್ಸು ಡಿವಿಷನಲ್ ಬೆಂಚು ಸುಪ್ರೀಂ ಕೋರ್ಟು ಅದೆಲ್ಲ ಹೋಗೋಕ್ಕಾಗ ಆಪ್ಷನ್ಸ್ಗಳಿದಾವಲ್ಲ